ನವ ಮತ್ತೆ ಅವ್ರು ನೋಡು, ನನ್ನ ಊರಿಗೆ ಬಾ ಹೋಗದ, ಊರಿಗೆ ಬಾ ಹೋಗದ ಅಂತಾರೆ. ನವ, ನನಗೆ ಕಲ್ತು ಬೇಡ ಕಣವ ನೀನು, ನಾನು ಇಲ್ಲೇ ಇರ್ತೀನಿ. ಮಗ, ಹ್ಞೂ, ಅವ್ರು ಹೇಳೋದು ಸರಿನೇ ಕಣವ. ನೋಡು, ಈಗ 2 ತಿಂಗಳು ಬಸ್ರಿ ನೀನು, ಈಗ್ಲಿಂದನೂ ಇಲ್ಲೇ ಇರಕ್ಕದ. ನಿನ್ ಗಂಡ ಮನೆ ಇರ್ಬೇಕು ತಾನೆ? ಹೋಗು, ಸೋಮಪ್ಪ ಎಲ್ಲೂ ಹೋಗ್ಕುವಂತೆ ಕತೆ. ಹೋಗು ಹೋಗು. ಆಗ್ಲೇನೋ ಒಬ್ಳೆ ಮನೆ ತಾವ ಇರ್ತಾಳೆ ಅಂದ್ಬಿಟ್ಟು ಇರ್ಸ್ಕೊಂಡು, ಇನ್ಮೇಲೆ ಸೋಮಪ್ಪ ಮನೆ ತಾವ ಇದ್ದದಂತೆ ಕಣವ, ಎಲ್ಲಿಗೂ ಹೋಗುವಂತೆ. ಅವ ಅವ ಬೇಡ ಕಣ್ಯವ, ನಿನ್ನ ಕಳಿಸ್ಬೇಡ ಕಣ್ಯವ. ಅಲ್ಲಿ ಕೆಲಸ ಮಾಡಬೇಕು ನಾನು. ನಾನು ಕೆಲಸ ಮಾಡೋಕ್ಕಿತ್ತ ಇಲ್ಲ. ಪಾಪನ್ಗೆ ಹೊಟ್ಟೆ ಒಳಗೆ ಪಾಪ ಅದ ತಾನೆ, ಪಾಪನ್ಗೆ ತುತ್ತಾಯ್ತದೆ. ನಾನು ಏನು ಕೆಲಸನೂ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ನಾನು ಅಲ್ಲಿಗೆ ಹೋಗೋಕ್ಕೂ ಇಲ್ಲ, ನಾನು ಇಲ್ಲೇ ಇರ್ತೀನಿ ನಿನ್ ಜೊತೆ.
ಹೇಳ್ದಷ್ಟು ಕೇಳಿ ನೀನು, ಹೇಳೋರು ಅರ್ಥ ಆಯ್ತು ಮಗ. ಓ, ಯಾಕೆ ಹೇಳೋರು ನಮ್ಮ ಅವ್ವ ನಮ್ಮ ಅಪ್ಪನ ಅರ್ಥ ಮಾಡ್ಕೋಬೇಕು ಮಕ್ಕಳು. ಒಳ್ಳೆ ಸರಿ ಬಿಡು, ನೀನು ಇಲ್ಲಿ ಇದ್ಬಿಟ್ರೆ ಅದಕ್ಕೆ ಕರ್ಕೊ ಬರೋದು ಬೇಡವಾ?
ಆ ಲಾಪ, ಹ್ಞೂ, ನೀನು ತುಮರೆಗಾತೀಯ ಬಿಡು. ಹಂಗಾರೆ ನಾನು ಇರ್ಬೇಡ? ಅದಕ್ಕೆ ಕರ್ಕ ಅದಕ್ಕೆ ಅಪ್ಪನ ಮನೆ ಇರ್ಲಿ ಬಿಡು. ಅದಕ್ಕೆ ನಾನು ನಮ್ಮ ಅಪ್ಪನ ಮನೆಯವನಿ, ಹಂಗೆ ಅದಕ್ಕೆ ಅಪ್ಪನ ಮನೆಯಲ್ಲಿ ಇರ್ಲಿ ಬಿಡು. ಓ, ತರಿ ಕಣಪ್ಪ ನೀನು. ಅವ್ವ, ಅಪ್ಪನ ಓದು ಕರ್ಬ್ಲ ಕಣವ. ಅಪ್ಪ ಕರ್ಬ್ಲ ಆಗಿರೋದಕ್ಕೆ ಮಾತಾಡ್ತಿರೋದು. ಓಲಪ್ಪ, ನನ್ ಕೊಟ್ಟು ಮಾತಾಡ್ಬೇಡ ನೀನು. ಹಂಗಲ್ಲ ಕಣವ, ಈಗ ನೋಡು, ಅದಕ್ಕೆಗೆ ಈಗ 8 ತಿಂಗಳು ಆಗಿ ಬರ್ತದೆ. ಅದಕ್ಕೆ ಶ್ರೀಮಂತ ಶಾಸ್ತ್ರ ಮಾಡಬೇಡ್ದವ ಹೇಳು? ನಾವು ಇಲ್ಲಿಂದ ಶ್ರೀಮಂತ ಶಾಸ್ತ್ರ ಮಾಡಿ ಕಳಿಸ್ಬೇಡ್ದ? ಅದಕ್ಕೆ ನಾನು ಒಂದು ಬಾಕ್ಲಲ್ಲಿ ಓಡಾಡಂಗಿಲ್ವಂತೆ. ಆ ಬೇಡ, ಅಲ್ಲೇ ಮದಿ. ಅದೇ ಅಂತ ತಕೊಂಡ್ ಹೋಗ್ಬಿಟ್ಟು ಅಲ್ಲೇ ಮದಿ. ಈಗೆಲ್ಲ ಸಾಮಾನು ಎಲ್ಲನೂ ತುಂಬಿ ತುಂಬಿ ಕೊತ್ತೆ ಅಲ್ವಾ ನೀವು? ಹಂಗೆ ಹಂಗೆ ಆ ಸಾಮಾನು ತಕೊಂಡ್ ಹೋಗೋದು, ತೀರೆ ತಕೊಂಡ್ ಹೋಗೋದು, ಉತ್ಬಿಟ್ಟು ಬರೋದು, ಉತ್ಬಿಟ್ಟು ಮಾಡ್ಬಿಟ್ಟು ಬರೋದು. ನಾನು ಬರ್ತೀನಿ ಬೇಕಾರೆ.
ಅಯ್ಯೋ, ಹಂಗೆಲ್ಲ ಕಣ ಬಡ್ಡತ್ತದೆ, ನಿನ್ಗೆ ಗೊತ್ತಾಯ್ತು? ನಿನಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಸೋಮಪ್ಪ ಬಂದದಲ್ಲ, ಹೋಗು ಸುಮ್ಮನೆ ಊರಿಗೆ ನೀನು. ಹೇಳ್ದಷ್ಟ ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು ಮಕ್ಕಳು. ಏನು ಅಧಿಕ ಪ್ರಸಂಗ ತಾನೆ ಉತ್ತಳೆ.
ಅಪ್ಪ, ನೀನ್ ಸುಮ್ ಕುತ್ಕೊಂಡು ನೀನು ಮಾತಾಡ್ಬೇಡ. ನಾನು ಕೂತ ನೀನು, ನಾನು ಅವನ್ ಕೂತ್ ಮಾತಾಡ್ತೇವೆ. ನಿಂಗೆ ನನ್ ಕಂದ್ರೆ ಇತ್ತ ಇಲ್ಲ ಕತೆ, ತುಮ್ನಿರು. ಹಂಗಾರೆ ನನ್ಗಿಂತ ನಿಂಗೆ ತೊತೆ ಹೇಗಿಂತವ? ಮೊದ್ಲಿಗಿಂತ ತೊತೆನೇ ಎತ್ತಾಗೋದ್ಲ ಹೇಳು?
ಇನ್ನೇನು? ಓ, ಯಾವತ್ತಿದ್ರು ನಮ್ಮ ಸೊಸೆನ ಮನೆ ಹೆಸರು ಹೇಳೋದು, ನೀನಲ್ಲ.
ಇದಕ್ರಿ ಅದ್ರ ಕೊಟ್ಟು ನೀವು ಆಡ್ತಿದ್ರಲ್ಲ ಯಾಕೆ? ಸುಮ್ ಕುತ್ಕೊಳ್ಳಿ, ನಾನು ಮಾತಾಡ್ತೇನೆ ನಾನು. ಏಯ್ ನೋಡ್ ಮಗ, ಸುಮ್ಮನೆ ರವ. ಏನ್ ನೋದಾರು ನೋಡು. ಅಪ್ಪನ ಹಂಗಾರೆ ನನ್ಗಿಂತ ಅವಳೇ ಎತ್ತಾಬಿಟ್ಲ, ಅದಕ್ಕೆನೆ ಎತ್ತಾಬಿಟ್ಲಂಗ. ನನ್ನ ಎತ್ತಿಲ್ವಾ ನೀವು? ಕಕ್ಕಿದ್ದೀರಾ ಇಲ್ಲ ಒತ್ಕ ಬಂದಿದ್ದೀರಾ? ಎಲ್ಲ ತಲೆ ಕೂದಲು ಕೊಟ್ಬಿಟ್ಟು ಇಟ್ಕೊಂಡಿದ್ದೀರಾ ನನ್ನ? ಓ, ಅಪ್ಪಂಗೆ ನನ್ ಕಂದ್ರೆ ಇತ್ತ ಇಲ್ಲ ಬಿಡಿ, ಅವ್ನು ತುದಿರೇ ಹೇಳ್ತದೆ. ನಾನೇನು ಮನೆ ಅನ್ಯಾಯ ಮಾಡಿದನು, ಊಟ ಮಾಡಿದನು ನಾನು? ಹೇಳು ನೀನೇ. ಓ, ನಾನು ಹೋಗಿಲ್ಲ, ನಾನು ಇಲ್ಲೇ ಇತ್ತೀನಿ ನಾನು. ಅವತ್ತು ನಿನ್ ಬಾಟೆ ಕೊಟ್ಟಿದ್ದೆ, ಮರಿಬೇಡ ನೀನು. ಹಂಗಲ್ಲ ಕಣವ, ನೀನು ಅರ್ಥ ಮಾಡ್ಕೋಬೇಕು ಕಷ್ಟ ಸುಖ ಬೇಕನ್ ಮಗ. ನೀನು ಹೆಂಗೆ ಯಾಕೆ ಹಿಂಗೆ ಅಡಿಗೆ ನೀನು? ಸಣ್ಣ ಮಗುವ ನೀನು, ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಹೆಂಗಿರ್ಬೇಕು ನೀನು? ಬೇಡ ಕಣ್ ಮಗಳೇ, ನನ್ನ ಮಾತು ಕೇಳು ನೀನು, ನನ್ನ ಮಾತು ಕೇಳುವ ಲಕ್ಷ್ಮಿ, ಮುದ್ಲಕ್ಷ್ಮಿ, ನನ್ನ ಮಾತು ಕೇಳು ಮಗಳೇ. ಹೋಗು ಈಗ. ಸೋಮಪ್ಪ ಕೆಲಸ ಕೆಲಸಕ್ಕೆ ಎಲ್ಲೂ ಹೋಯ್ಕೋತೆ, ಮನೆ ತವ ಇದ್ದದಂತೆ. ಇಲ್ಲಿ 2 ತಿಂಗಳಿಗೆ ಇಲ್ಲೇ ಇದ್ರೆ ಚಂದವ. ಹೋಗು, ಒಂದು 5 ತಿಂಗಳು ತುಂಬಲಿ. ಅದಕ್ಕೆ ಗೆರ್ಗೆ ಆದಷ್ಟು ನೀನು 2 ತಿಂಗಳಲ್ಲಿರು. ಅದಕ್ಕೆ ಗೆರ್ಗೆ ಆದಷ್ಟು ಕರ್ಸ್ಕೊತೀನಿ ನಿನ್ನ. ಹಾಗೇನಿಲ್ಲ, ಓಡಾಡ್ಬೋದು. 2-2 ತಿಂಗಳು ಇರೋಗವ, ಹೋಗು. ಆ ನಾನು ಹೋಗಿಲ್ಲ, ನಾನು ನನ್ನ ದೇವ್ರನ್ನಾಗೂ ನಾನು ಹೋಗಕ್ಕಿಲ್ಲ. ನನ್ನ ಕಣ್ಣವ, ನಾನು ಯಾಕೆ ಹೋಗೋಣ? ನಮ್ಮ ಅಪ್ಪನ ಮನೆ ಬಿಟ್ಬಿಟ್ಟು ನಾನು ಹೋಗಕ್ಕಿಲ್ಲ. ನಾನು ಇಟ್ಟಿತ್ತಿಲ್ವ? ನಾನು ಇರಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಹ್ಞೂ, ನೀನು ಸರಿಯಾಗಿ ಹೇಳ್ತಾ ಇದ್ದೆ ಬುದು. ಅಲ್ಲ, ಮೊದ್ಲುಗಿಂತವ ಇವ್ರ ಗಂಡಂಗು ಎತ್ತಿಗೂ ತೊತೆ ಎತ್ತ ಬಿಟ್ಟಲ್ಲ ತೊತೆ. ಹ್ಞೂ, ಮಗಳಿಗಿಂತ ತೊತೆನೇ ಎತ್ತು ಅಲ್ವಾ ನಿಮಗೆ? ಅದು ಯಾವ ಬುದ್ಧಿ ಕಲ್ತಿದ್ದೀರೋ ಕಾಣೆ ನೀವು? ಅದು ಯಾವ ಬುದ್ಧಿ ಕಲ್ತಿದ್ದೀರೋ ಅಂತ. ಬ್ಯಾದಕತೆ ಹೋಗು, ಬ್ಯಾದಕಂತೆ ಹೋಗು. ನಾನು ಹೋಗಿಲ್ಲ, ನಾನು ಹೋಗಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ ನಾನು. ಸರಿ. ಓ, ಅವ್ನ ಕರ್ಕ ಬರ್ಬೇಕಂತೆ, ಅದಕ್ಕೆ ನಾನು ಹೋಗ್ಬಿಡ್ಬೇಕಂತೆ. ನೋಡು ಎತ್ತರು ಮತ್ತೆ ಕೇಳ್ತಾ ಇದ್ದೀರಿ. ಅವ್ವ ಅಪ್ಪವ ನೀವು ನಿದ್ದಕ್ಕೂ ಅವ್ವ ಅಪ್ಪ ಅಲ್ಲ ನೀವು. ಒಂದ್ಸತಿ ಅರ್ಥ ನಿಮಗೆ ಪೆದ್ ಮುಟ್ಟದೆ. ಓ ಹೇಳೋದು ಅರ್ಥ ಮಾಡ್ಕೋಬೇಕು. ಏನು ಎಲ್ಲ ಹೇಳ್ತಾರೆ ಇವ್ಳು ಹರಿಕತೆ ಪುರಾಣ ಎಲ್ಲನೂ. ಹೋಗಿ ನಿನ್ ಗಂಡ ಮನೆಗೆ ನೀನು ಇರ್ಬೇಡ ಇಲ್ಲಿ. ಖುಷಿ ಮಾಡಿದ್ರೆ ಹಂಗಾತ ನೋಡು. ಹೇಳ್ದ ಮತ್ತೆ ಅರ್ಥ ಮಾಡ್ಕೋಬೇಕು ಮಕ್ಕಳು. ಏ, ನೀವೇ ಸರಿಯಾ ನೀವು? ಓ ಓನೇ ನೀನು ನನ್ ಕೂತ್ ಮಾತಾಡ್ಬೇಕಂದ್ರೆ ನೀನು ನಿನ್ ನನ್ ಕೂತ್ ಮಾತಾಡೇ ಬೇಡಿ. ನೀವು ಇಬ್ರು ತರಿಲ್ಲ ನೀವು. ನಿಮ್ ಕೂತ್ ಮಾತಾಡಕ್ಕಿಲ್ಲ ನಾನು. ನಾನು ಹೋಗಕ್ಕೂ ಇಲ್ಲ ನಾನು. ನಿಮ್ಗೆ ನನ್ಕಿಂತ ನಿಮ್ಗೆ ಅವರೇ ಎತ್ತಾಗ್ಬಿಟ್ಟವ್ರೆ ಅಲ್ವಾ? ನೀವ್ ಅಂತ ಕೆಟ್ಟ ತಪ್ಪಮ್ಮ ನೀವು, ಕೆತ್ತವ್ರು ನೀವು, ಒಳ್ಳೆಯವರಲ್ಲ ನೀವು. ಇಬ್ರು ಕೆತ್ತವ್ರು ಕೆತ್ತವ್ರು ನೀವು, ಬಾಲ ಕೆತ್ತವ್ರು ನೀವು ಕಂತ ಹೋಗು ನೀವು, ಒಳ್ಳೆಯವರಲ್ಲ. ಬಾಯ್ ಮೇ ಕೊಡ್ತೀನಿ ನಿನ್ಗೆ. ಮಾತಾಡ್ಬಾರ್ದು ಮಾತ್ಕೊಳ್ಳಲ್ಲ ಮಾತಾಡೋದು ನೀನು. ಹೆಂಗ್ ಕೊಡ್ತೀನಿ ಗೊತ್ತಾ ಬಾಯ್ ಮೇಕೆ ನಿನ್ಗೆ? ಅದೇನದು? ಓ ಅದೇನದು ಅಂತ ಮಾತ್ಕೊಳ್ತಿರೋದು ನೀನು? ಒಂದ್ಸ ಚಂದ ಎರಡ್ ಚಂದ ಮಕ್ಳಿಗೆ. ಏನ್ ಹಿಂಗೆ ಸಂದರ್ಭದ ಕಾಲ ನೀವೇ ಸಂದರ್ಭದ ಕಾಲ ನೀನ್ ಮಾತಾಡ್ದಂಗೆ ಮಾತಾಡ್ಸ್ಕೊಂಡು ಕೂತ್ಕೊಂಡಾರ. ನ್ಯಾಯವಾಗಿ ಬುದ್ಧಿ ಕಲಿಬೇಕು. ಮೊನ್ನೆ ಮೊನ್ನೆ ನೋಡ್ತಿಲ್ಲ ಕಣೆ ನಾನು. ಇದು ನಮ್ಮ ಅಪ್ಪನ ಮನೆ ಕಣ್ಣೆ. ನಾನು ಯಾಕೆ ಹೋಗೋಣ? ನಾನು ಹೋಗಕ್ಕಿಲ್ಲ ನಾನು.
ಬಡತಕ್ಕೆ ದೊಣ್ಣೆ ತಗೊಂಡ್ ಬಿಡ್ಲೇ ಇಲ್ಲಿ ಹೊಸಿಯ.
ಆ ನನಗೆ ದೊಣ್ಣೆ ತಕೊಂಡ್ ಬುತ್ತೀರ ನೋಡ್ಕೊಳ್ಳಿ. ನಿಮ್ಗೆ ಹೆಂಗ್ ಮಾಡ್ತೀರಿ ಅನ್ಬಿಟ್ಟು ನಾನು ಇರಕ್ಕಿಲ್ಲ ನಾನು. ನಾನು ಹೋಗಕ್ಕೂ ಇಲ್ಲ ನಾನು. ನಾನು ಮನೆಗೂ ಬರಕ್ಕಿಲ್ಲ, ನಾನು ಅಲ್ಗೂ ಹೋಗಕ್ಕಿಲ್ಲ. ಹೋಗು. ಎಲ್ಗೋಯ್ತದೆಯೇ? ಬಲಿ ಬಡಲಿ ಹೋಗು ಹೋಗು, ನಾನು ಬರಕ್ಕಿಲ್ಲ ಕತೆ.
ಅಯ್ಯೋ ಬಡತದೆ ನಿನ್ಗೆ ಏನು ಹೇಳಿದ್ರೆ ಅರ್ಥ ಮಾಡ್ಕೊಳಕಿವಲ್ಲ.
ಲೇ ಮುದಲಕ್ಷ್ಮಿ, ಮುದಲಕ್ಷ್ಮಿ.
ಅದೇ ಕತೆ.
ಅಯ್ಯೋ ಊರ್ಗ್ ಹೋಗಿ ಅಂದ್ರೆ ನೋಡಲ್ಲಿ ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಹೋಯ್ತಾ ಕೂತದ. ಎಲ್ಗೋ ಕಣೆ ಬಾಯಿ ಮುನ್ನಾಕ ಯಾಕಂಗಡದು ಓಸಿನೂ ಅರ್ಥನೇ ಮಾಡ್ಕೊಳಕಿವಲ್ಲ. ಏನ್ ಮಾಡೋದು ಹೇಳಿ ನಾವು? ಎತ್ತಾಗಿ ಅಂತ ಸಾಯೋದು ನಾವು. ನಮ್ಗೆ ಹಿಂಗೆ ಹೊಟ್ಟೆ ಬಿಡಿಸ್ತಾಳ ಇವಳು.
ಅದೇ ಏನಿಲ್ಲ ಬಿಡಿ, ನಾನು ಕರ್ಕೊ ಹೋಯ್ತೀನಿ ಪೂಜೆ ಮಾಡ್ಕೊಂಡು. ಉಂಗನ್ ಕರ್ಕೊ ಹೋಗಿ ಅವಳನ್ನ ಅಲ್ಲಿ ಇರ್ಸೋ ಸರಿ ಬತ್ತೇಳೆ ಯಾಕೋ ಹೇಳಲೆ. ಆಮೇಲೆ ಇವ್ರು ತಪ್ಪು ತಿಳ್ಕೊಂಡರು ನೋಡು, ಮಗಳಿಗಿಂತ ಸೊಸೆನೇ ಹೆಚ್ಚದ್ಲ ಅಂತ ತಪ್ಪು ತಿಳ್ಕೊಂಡರು ಹೇಳಿ ರವಿ ಸೇವೆ.
ಅದೇ ಕಣಪ್ಪ, ಅವನ ಇವನು ಅದೇ ನನ್ನ ಸೊಸೆ ಇಲ್ವಾ, ಅವ್ರ ಅದಕ್ಕೆ ತಮ್ಮ ಇಲ್ಲೇ ಇದ್ದಾನಂತೆ. ಆ ನನ್ನ ಮಗ ಸರಿ ಇಲ್ಲ. ಅದೇ ಎರಡು ಮದುವೆ ಆಗೋನಲ್ಲ, ಎರಡು ಮಕ್ಕಳು ಇರೋ ತಾಯಿ ಕರ್ಕೊಂಡ್ಬಂದಿದ್ದ ನನ್ನ ಮಗ ಇದ್ದಾನಂತೆ. ಏನೇನೋ ಏನೇನೋ ವೆಣು ಕೊಡು ಚುಕಾಯಿಸಿ ಚುಕಾಯಿಸಿ ಮಾತಾಡೋಣಂತೆ. ಅದು ಸಾಪು ನಿಂತ್ಕೊಳ್ಳೋದಂತೆ ನನ್ನ ಸೊಸೆ. ಅದನ್ನ ಬಂದು ಕರಿಯ ಹಂಗಂದ ಕರಿಯ ಏನು ಮುಂದ್ಗಡೆ ಹಂಗೆ ಮಾತಾಡಿ ನಾನು ಹಿಂದೆ ಇನ್ನೇನೇನು ಮಾತಾಡಕ್ಕಿಲ್ಲ. ಅವೆಲ್ಲ ನೋಡಿದಾಗ ಚೆನ್ನಾಗಿ ಕಂಡದ. ಹೇಳಪ್ಪ ನೀನೇ, ಅವೆಲ್ಲ ನೋಡೋಕೆ ಚೆನ್ನಾಗಿ ಕಂಡವ ಹೇಳು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಕರಿಯ ಯಾರು ಬಿಡೋ ಸರಿಲ್ಲ, ನೀವು ಕರ್ಕ ಬಂದ್ಬಿಡಿ ನೀವು ಅಂದ್ಬಿಟ್ಟು ಕರಿಯ ಹಂಗಂತೂ ನಾವು ಓಲಿ ಅಂದ್ಬಿಟ್ಟು ಸಾಮಾನು ಸರಂಜಾನ ಬೇಕಾದಂಗೆ ಒರ್ಸಿ ಕಳಿಸಿದೆ. ಒಂದು 6 ತಿಂಗಳು ಒರ್ಸೋಕ್ಕಾಗಷ್ಟೇ. ಅಯ್ಯೋ ಅವ್ರು ಕೇಳಕ್ಕಿಲ್ಲ, ಸಂಕೋಚ ಪಟ್ಕೋತಾರೆ ಏನು ತೀರೋದ್ರುವೆ ಅಂದ್ಬಿಟ್ಟು ಎಣ್ಣೆ ಪಣ್ಣೆ ಏನೇನು ಬೇಕು ಐಟಮ್ಗಳು ಎಲ್ಲ ತೆಗೆದು ಗಾಡಿಗೆ ಹಾಕಿ ಕೊಟ್ಟು ಕಳ್ಸಿದ್ನ. ಕೊಡಕ್ಕೆ ಹೋದಾಗಲೇ ನೋಡ್ಕೊ ಬಂದ್ಬಿಟ್ಟದೆ. ಕೊಡಕ್ಕೆ ಹೋದಾಗಲೇ ಏನೇನೋ ನೋಡ್ಕೊ ಬಂದ್ಬಿಟ್ಟು ಏನು ಅಂದ್ರೆ ಅವನೇ ಏನೇನೋ ಚುಕಾಯಿಸಿ ಮಾತಾಡ್ತಿದ್ನಂತೆ. ಯಾರಿಗೆ? ಲಕ್ಷ್ಮಿಗೆ, ಸೌಭಾಗ್ಯನಿಗೆ. ಗೊತ್ತಲ್ಲ ನಿಮಗೆ ಸೌಭಾಗ್ಯನ ಸುದ್ದಿ? ಪಾಪ ಅದು ಆರ್ಕೋದಲ್ಲ ಮುರ್ಗ್ ಬಂದಲ್ಲ ಅನ್ ಸೊಸೆ. ಆ ಹೆಣ್ಗೆ ಹಂಗೆ ಇದು ಮಾಡಾಗ ಈಗ ಬಸ್ರಿ ಹೆಂಗ್ಸು ಹಿಂಗೆಲ್ಲ ಆಡ್ತಾನಲ್ಲ ಅಂದ್ಬಿಟ್ಟು ಏನಾರೇ ಮನ್ಸಿಗೆ ಬೇಜಾರು ಮಾಡ್ಕೊಂಡೇ ಬಿಡ್ತು. ಹಾಗೆ ಏನು ಮಾಡೋದು ಹೇಳಿ ನೀವೇ.
ಸರಿ ಬಿಡಿಯತ್ತೆ, ನಾನೇ ತಪ್ಪು ತಿಳ್ಕೊಳಕಿಲ್ಲ, ನಾನೇ ತಪ್ಪು ತಿಳ್ಕೊಳ್ಳನೆ ಸುಮ್ಕಿರಿ, ನೋಡ್ತೀನಿ ಎಲ್ಲಿದ್ದಳು ಅಂತ.
ನೋಡಕ್ಕೆ ಅದೇನು ಸಿಯ ನೋಡ್ಬಿಟ್ಟು ಕರ್ಕೊಂಡೋಗಿ ಆಯ್ಕಿಲಕನ ಇವಳು ಕುಟೆ ವರ್ದಾಡಕ್ಕೆ ನಮಗೆ ನಮಗೂ ವರ್ದಾಡಿ ವರ್ದಾಡಿ ಸಾಕಾಯ್ತದೆ ಇವಳು ಕುಟೆ. ಆಯ್ಕಿಲಕನ ಹೋಗಿ ಎತ್ತಾಗೆ ಏನು ಇವಳೆ ಸರಿಯಾ ಇವಳು? ನಾವು ಎತ್ತಾಗೆ ಅಂತ ಸಾಯವ ಹೇಳಿ ನೀವೇ. ಇಲ್ಲಿ ಹೇಳವೋ ಅತ್ತಾಗ ಹೇಳವೋ ಎತ್ತಾಗ ಮಾಡವ ಹೇಳಿ.
ಅಯ್ಯೋ ನಾನು ಹೇಳಿಲ್ವತ್ತೆ, ನಾನು ಕರ್ಕೊಂಡು ಹೋಗಕ್ಕೆ ತಾನು ಬಂದಿರೋದು. ಕರ್ಕೊ ಹೋಯ್ತೀನಿ ಬಿಡಿ, ನಾನು ಇರ್ತೀಯ ಹೇಳ್ತೀನಿ ಅವಳಿಗೆ, ಕರ್ಕೊ ಹೋಯ್ತೀನಿ ಸುಮ್ಕಿರಿ. ಚೆನ್ನಾಗಿ ನೋಡ್ಕೊತೀನಿ, ನನಗೆ ಏನು ಕೆಲಸ ಇಲ್ಲ ಕತ್ತೀಗ, ಅದಕ್ಕೆ ಇವಳಿಗೋಸ್ಕರ ನೀನು ರಜಾ ಹಾಕಿವ್ನಿ. ಅಚ್ಚುಕಟ್ಟಾಗಿ ನಾನು ನೋಡ್ಕೊತೀನಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ ಸುಮ್ಕಿರಿ.
ಅಯ್ಯೋ ಹೆಂಗ ಕಣಪ್ಪ, ನಿಂದ ಅಮ್ಮ ನಿನ್ ಕಾಲ್ ಕಟ್ಕೊತೀನಿ ಕಣಪ್ಪ. ನೀನಂತೂ ತಪ್ಪು ತಿಳ್ಕೊಬೇಡ ನೋಡು. ಎತ್ತು ಮಗಳಿಗಿಂತ ಇವ್ರಿಗೆ ಬೇರೆ ಇಷ್ಟ ಅಂತ ನೀನು ತಪ್ಪು ತಿಳ್ಕೊಬೇಡ ಕಣಪ್ಪ.
ಅಯ್ಯೋ ಅತ್ತೆ, ಹಂಗೆಲ್ಲ ಯಾಕೆ ತಪ್ಪು ತಿಳ್ಕೊಳ್ಳೋಣ ನಾನು?
ಎಲ್ಗೋದ್ಲು ಆತ ಹೋದ್ಲು ನೋಡಪ್ಪ, ಅದು ಎಲ್ಲೋದ್ಲು? ಆ ಬಡ್ಡೆ ಹೇಳಕ್ ಹಾಕಿಲ್ಲ. ಒಂಚೂರು ನೀನೇ ಹೇಳ್ಕೊಂಡು ಕರ್ಕೊ ಹೋಗಪ್ಪ, ಇನ್ನೇನು ಮಾಡಿಯೇ ಇನ್ನು? ಅಲ್ಲಿ ಅತ್ತ ಹೋಗತ್ರಿ ಇತ್ತ ಹೋಗತ್ರಿ, ಇನ್ನೇನು ಇನ್ನೊಂದು 2 ತಿಂಗಳು ಅಷ್ಟೇ, ಆಮೇಲೆ ಬೇಗ ಬಂದು ಬರಲಿ ಇರಲಿ. ನನ್ನ ಮಗಳು ಕಂಡು ನಮ್ಗೆ ಇರಕ್ಕಿಲ್ವಾ? ಹಾಂ, ನಮ್ಗೆ ಏನು ಮಾಡಿ ಪರಿಸ್ಥಿತಿ ಹಿಂಗೆ ಅದಲ್ಲ. ಆಯ್ತು ಬಿಡಿ ಮಾವ, ನೀವೇನು ಬೇಜಾರು ಮಾಡ್ಕೊಬಿಡಿ, ಅವ್ಳು ಕರ್ಕೊಂಡು ಹೋಗ್ತೀನಿ. ಅವಳ ಬುದ್ಧಿ ನಿಮ್ಗೆ ಗೊತ್ತಲ್ಲ, ಮುಗಿನಂಗೆ ಅವಳು. ಅವಳಿಗೆ ಹೆಂಗೆ ಸಮಾಧಾನ ಮಾಡ್ಬೇಕು ಅಂತ ಗೊತ್ತು ನನಗೆ, ಸಮಾಧಾನ ಮಾಡ್ತೀನಿ ನಾನು. ನೀವೇನು ತಲೆ ಕೆಡಿಸ್ಕೊಬಿಡಿ, ನೀವು ಸುಮ್ಕಿರಿ.
ಸರಿ ಕಣಪ್ಪ, ನೋಡಪ್ಪ ದಿಲ್ಲ ತಗ ಹೋದ್ಲು, ಅಲ್ಲಿ ಆತಗ ಹೋದ್ಲು ನೋಡಿ.
ಹಾಂ, ನೋಡ್ತೀನಿ ನೋಡ್ತೀನಿ.
ಏನ್ ಮರಯ್ಯ, ಈ ಹಳಿ ಮೈ ಏನು ಅನ್ಕೊಳಕಿಲ್ಲ. ಇವಳು ನೋಡಿದ್ರೆ ಹಿಂಗೆ ಹೋಯ್ಕಿಲ್ಲ ಅಂತ ಆಟ ಮಾಡ್ತಾವಳೆ. ನಾವು ಹೋಗು ಹೋಗು ಅಂತ ಬಲವಂತ ಮಾಡಿದಾಗ ನೋಡು, ಉಣ್ಬಾರ್ದು ಉಣ್ಕತ್ತಿದ್ಲ ನಾನು ಎತ್ತಿ ಹಿಂಗೆ ಕಳಿಸ್ತಾರದ ಅಂತ ಅನ್ಕೊಳಕಿಲ್ಲ ಮರಯ್ಯ. ಯಾಕೆ ಮರ ನಮ್ಮ ಮನೆ ಬರ ಏನು ತಂದಿದ್ದಾವ ಮರಯ್ಯ ನಮ್ಮ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದಾರೆ ನಮ್ಮನ್ನ?
ಕಾಣೆ ಕಣವ, ಕಾಣೆದು ಏನೋ ಕಾಣಕತ್ ಹೋಗು. ತಲೆ ಕೆಟ್ಟೋಗಿ ಕೆರೆ ಹಿಡ್ದಂಗೆ ಆಯ್ತು ನನಗಂತೂ ಕತೆ. ಏನಿದೆ ಸರಿ ಆತಾಗೆ ನೀನು ಹೇಳಂಗೆ ನಾವು ಎಲ್ಲೇ ಮಾಡಂಗಿರೋದು ಈಗ? ಅತ್ತಾಗೂ ಸಾಯಂಗಿಲ್ಲ ಇತ್ತಾಗೂ ಸಾಯಂಗಿಲ್ಲ ಅನ್ನಪ್ಪ ಅಂತ ಪರಿಸ್ಥಿತಿ ಬಂದದೆ. ಅದೇ ಅತ್ತೆ, ಬನ್ನೀರಿ ಬನ್ನೀರಿ.
ಏನಪ್ಪ?
ಅಯ್ಯೋ, ಎಂತ ಕೆಲಸ ಮಾಡ್ಕೊಳ್ಳೋ ನೋಡಿ ಇಲ್ಲಿ.
ಏನಪ್ಪ? ಏಯ್! ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.